ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ಒಂದು ಕನ್ನಡ ಅಸ್ಟ್ರೋ ಮೀಡಿಯಾದಲ್ಲಿ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನ ಹೇಳ್ತಾ ಇರ್ತೀವಿ. ಇವತ್ತು ಅಂಥದ್ದೇ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಾವು ಒಂದು ನಮ್ಮ ಒಂದು ಸುತ್ತಮುತ್ತಲಿನ ಸಾಮಾಜಿಕವಾಗಿರ್ತಕ್ಕಂಥ ಆರ್ಥಿಕವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡಿದಾಗ ನಮಗೆ ಬಹಳ ದುಃಖ ಉಂಟಾಗತ್ತೆ. ಯಾಕಂದರೆ ನಾವು ತುಂಬ ಬುದ್ಧಿವಂತರಾಗಿರ್ತೀವಿ, ಬಹಳ ಒಳ್ಳೆ ಕುಲದಲ್ಲಿ ಹುಟ್ಟಿರ್ತೀವಿ, ಎಲ್ಲವನ್ನೂ ನಾವು ನಮ್ಮದು ಚೆನ್ನಾಗಿದ್ರೂ ಕೂಡ ನಾವೊಂದು ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದು ಆಗ್ತಾ ಇರಲ್ಲ. ಏನಿದು ಈ ಥರ ನಮ್ಮ ಸಮಸ್ಯೆ ಯಾವಾಗಲೂ ಕೂಡ ಮುಗಿಯಲ್ವಲ್ಲ, ನಡೀತಾನೇ ಇರುತ್ತಲ್ಲ, ಇದಕ್ಕೇನು ಮಾಡಬೇಕು ಅಂತಕ್ಕಂಥ ವಿಚಾರ ಬಹಳಷ್ಟು ಜನಗಳಿಗೆ ಬರುತ್ತೆ. ನಮ್ಮಲ್ಲಿ ಬರೋರೆಲ್ಲ ಅದೇ ಕೇಳೋದು, ಗುರುಗಳೇ ನಾನು ಯಾರಿಗೂ ಏನು ಮಾಡೇ ಇಲ್ಲ ಗುರುಗಳೇ, ಆದರೂ ಕೂಡ ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಅನುಕೂಲ ಆಗ್ತಾ ಇರಲ್ಲ, ಎಲ್ಲರೂ ನಮ್ಮ ಮೇಲೆ ನಮ್ಮನ್ನು ನೋಡಿದ್ರೆ ಆಗಲ್ಲ ಯಾರಿಗೂ, ಏನು ಮಾಡೋದು ಗುರುಗಳೇ ಅಂತಕ್ಕಂಥ ವಿಚಾರವನ್ನು ಕೇಳ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ನೀವೇ ರೆಡಿ ಮಾಡಿಕೊಳ್ಳುವಂತಹ ಮತ್ತು ಅದ್ಭುತ ಶಕ್ತಿ ಪಡ್ಕೊಂಡು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡುವಂತಹ ಒಂದು ಅದ್ಭುತ ವಿಚಾರವನ್ನು ಹೇಳ್ತಾ ಇದ್ದೀನಿ. ಏನು ಅದ್ಭುತ ವಿಚಾರ ಅಂದರೆ ಅಪ್ಸರ ಸಾಧನ ಅಂತಕ್ಕಂಥ ವಿಚಾರ. ಗಂಧರ್ವರು, ಅಪ್ಸರೆಯರು, ಯಕ್ಷಿಣಿಯರು, ಭೂತಿನಿಯರು, ಭೈರವಿಯರು, ಯೋಗಿನಿಯರು, ಹೀಗೆ ಸಾಕಷ್ಟು ದೇವಿಯರಿದ್ದಾರೆ. ಅದರಲ್ಲಿ ಈ ಅಪ್ಸರ ದೇವತೆಗಳಿದಾರಲ್ಲ, ಅವರು ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಮ್ಯಾಜಿಕನ್ನು ಮಾಡ್ತಾರೆ. ಆ ಅಪ್ಸರ ದೇವತೆನ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಏಂಜಲ್ಸ್ ಅಂತ ಹೇಳಿ ಕರಿತೀವಿ ನಾವು, ಏಂಜಲ್ಸ್ ಅಂತಕ್ಕಂಥ ವಿಚಾರವನ್ನು ಕರಿತೀವಿ. ಆ ಒಂದು ಏಂಜಲ್ಸನ್ನು ಏನು ಮಾಡ್ತಾರೆ, ಈ ಟ್ಯಾರೋ ರೀಡರ್ಗಳು ಇಡ್ತಾರೆ. ಟ್ಯಾರೆಟ್ ಕಾರ್ಡನ್ನು ನೋಡಿ ಹೇಳುವಂತಹ ಟ್ಯಾರೋ ರೀಡರ್ಗಳು ಅವರು ಜಾಸ್ತಿಯಾಗಿ ಏಂಜಲ್ಸನ್ನು ಯೂಸ್ ಮಾಡ್ತಾರೆ. ಇವನ್ನ ನಾವು ಅಪ್ಸರೆಯರು ಅಂತ ಹೇಳಿ ಕರಿತೀವಿ. ಈ ಅಪ್ಸರಾ ಸಾಧನೆ ಅಥವಾ ಅಪ್ಸರೆಯನ್ನು ನಾವು ಒಲಿಸಿಕೊಂಡು ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಪಡ್ಕೊಳ್ಳುವಂತಹ ವಿಧಾನ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದಿಷ್ಟು ನಿಯಮ ಅಂತಕ್ಕಂಥದ್ದಿದೆ. ಆ ನಿಯಮ ಮತ್ತು ಆ ಸಾಧನೆ ವಿಧಾನ ಮತ್ತು ಮಂತ್ರ, ಈ ಮೂರನ್ನು ನಮ್ಮಲ್ಲಿ ತಗೊಂಡು ಹೋಗಿ ನೀವು ಆ ಅಪ್ಸರಾ ಸಾಧನೆಗೆ ನೀವೇನಾದರೂ ಒಂದ್ಸಲ ನೀವು ಕೂತ್ಕೊಂಡ್ಬಿಟ್ರೆ ಜನಾಕರ್ಷಣೆ, ಧನಾಕರ್ಷಣೆ, ನಿಮ್ಮ ಜೀವನದಲ್ಲಿರುವಂಥ ಕಷ್ಟ ದುಃಖಗಳು ದೂರ ಆಗುವಂಥದ್ದು, ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಐಹಿಕ ಸುಖಗಳನ್ನ ಅನುಭವಿಸುವಂಥ ಒಳ್ಳೆಯ ಸುಯೋಗ ನಿಮಗೆ ಬರುತ್ತೆ. ಹಾಗಾಗಿ ಅಪ್ಸರಾ ಸಾಧನೆಯನ್ನು ಬಹಳಷ್ಟು ಜನ ಬಂದು ಕೇಳ್ತಾರೆ, ಗುರುಗಳೇ ನಮ್ಗೆ ಕೊಡಿ ಅಂತ. ನಾವು ಒಂದಷ್ಟು ಜನಕ್ಕೆ ಮಾತ್ರ ಈ ಸಾಧನೆಯನ್ನು ಕೊಡ್ತೀವಿ. ಆ ಸಾಧನೆಯನ್ನು ಮಾಡಿಕೊಂಡು ಚೆನ್ನಾಗಿ ಶ್ರದ್ಧೆ ಭಕ್ತಿ ಅಂತ ಇರ್ತಕ್ಕಂಥವ್ರು ಇವತ್ತಿನ ದಿವಸ ಬಹಳ ಮೇಲ್ಮಟ್ಟದಲ್ಲಿದ್ದಾರೆ. ಇಂತಹ ಒಂದು ವಿಚಾರದಲ್ಲಿ ಅಪ್ಸರಾ ಸಾಧನೆ ಬಹಳ ಮಟ್ಟಿಗೆ ಅನುಕೂಲವನ್ನು ಮಾಡಿಕೊಟ್ಟಿದೆ. ನಾವು 1990ನೇ ಇಸ್ವಿಯಲ್ಲಿ ಈ ಒಂದು ಸಾಧನೆ ಮಾಡ್ಕೊಂಡ್ವಿ, ಅಪ್ಸರಾ ಸಾಧನೆ. ಅದರಿಂದ ಒಂದಷ್ಟು ಜನಗಳಿಗೆ ಒಂದು ಅನುಕೂಲ ಅಭಿವೃದ್ಧಿಯನ್ನು ಮಾಡಿಕೊಡ್ತಾ ಇದ್ದೀವಿ. ನಾವು ನಮ್ಮ ಮಾಡ್ಕೊಂಡಿರ್ತಕ್ಕಂಥ ಸಿದ್ಧಿಗಳಿರ್ಬೋದು ಅಥವಾ ಸಾಧನೆಗಳಿರ್ಬೋದು, ಇವತ್ತಿನ ತನಕ ಜನಗಳಿಗೆ ಕೊಟ್ಟಿದ್ದೀವಿ ಹೊರತು ನಾವು ಅದರಿಂದ ಯಾವುದೇ ಉಪಯೋಗವನ್ನು ಪಡ್ಕೊಂಡಿಲ್ಲ. ಈ ಅಪ್ಸರಾ ಸಾಧನೆಯನ್ನು ನೀವು ಪಡ್ಕೊಂಡ್ಬಿಟ್ರೆ ನೀವು ಒಂದಷ್ಟು ಜನಗಳಿಗೆ ಚೆನ್ನಾಗಿ ಅನುಕೂಲವನ್ನು ಮಾಡಿಕೊಡ್ಬೋದು. ತುಂಬ ಕಷ್ಟದಲ್ಲಿರ್ತಾರೆ ಅಂಥವ್ರಿಗೆ ಅನುಕೂಲವನ್ನು ಮಾಡಿಕೊಡ್ಬೋದು. ಯಾವ ಥರ ಅನುಕೂಲ ಮಾಡಿಕೊಡೋದು, ಅದಕ್ಕೂ ಒಂದು ವಿಧಾನ ಇದೆ. ಯಾವ ಥರ ಅನುಕೂಲ ಮಾಡಿಕೊಡೋದು ಅಂತ ಹೇಳಿದ್ರೆ, ಅಪ್ಸರಾ ಸಾಧನೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಸ್ತು ಯಾವುದು, ಕುಂಕುಮ ಇರ್ಬೋದು, ಭಸ್ಮ ಇರ್ಬೋದು, ಅಥವಾ ಯಾವುದಾದ್ರು ಯಂತ್ರಗಳಿರ್ಬೋದು. ಇದನ್ನು ನೀವು ಕೈಯಲ್ಲಿಟ್ಕೊಂಡು ಆ ಅಪ್ಸರೆಯನ್ನು, ಏಂಜಲ್ಸನ್ನು ಕಡಿದು ಅದನ್ನು ಆ ಒಂದು ಚಕ್ರದ ಮಧ್ಯದಲ್ಲಿ, ಭಸ್ಮದ ಮಧ್ಯದಲ್ಲಿ, ಕುಂಕುಮದ ಮಧ್ಯದಲ್ಲಿ, ಗಂಧದ ಮಧ್ಯದಲ್ಲಿ, ವಿಭೂತಿಯ ಮಧ್ಯದಲ್ಲಿ ಕೂರಿಸಿ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಮಂತ್ರದಿಂದ ತಾಂತ್ರಿಕ ಕಟ್ಟನ್ನು ಹಾಕಿ ಅವರಿಗೆ ಕೊಟ್ಟಾಗ, ಅದನ್ನು ಅವರು ಉಪಯೋಗ ಮಾಡಿಕೊಂಡಾಗ ಅವ್ರದ್ದು ಯಾವುದೇ ಕೆಲಸ ಇರಲಿ, ಕೋರ್ಟು ಕಚೇರಿ ಎಂಥದ್ದೇ ಒಂದು ಕಷ್ಟಕರವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಅವರಿದ್ದರೂ ಕೂಡ ಆರಾಮಾಗಿ ಈಚೆ ಬಂದು ಜೀವನದಲ್ಲಿ ಒಂದು ಅಭಿವೃದ್ಧಿ ಅನುಕೂಲವನ್ನು ಪಡ್ಕೊಳ್ತಾರೆ. ಅಂತಹ ಒಂದು ಸಾಧನೆ ಅಪ್ಸರಾ ಸಾಧನೆ. ಈ ಅಪ್ಸರಾ ಸಾಧನೆಯನ್ನು ಬಹಳಷ್ಟು ಜನ ಮಾಡ್ಕೊಂಡಿದ್ದಾರೆ, ಬಹಳಷ್ಟು ಜನಕ್ಕೆ ನಾವು ಕೊಟ್ಟಿದ್ದೀವಿ. ಅಂತಹ ಒಂದು ಸಾಧನೆಯನ್ನು ನೀವು ಪಡ್ಕೊಳ್ಳಿ, ನಾವು ಕೊಡ್ಬೋದು, ಇನ್ನೊಬ್ಬರು ಅಂತಹ ಸಿದ್ಧಿ ಸಾಧಕರು ಯಾರಾದರೆ ಅವರಿಂದ ತಗೊಳ್ಳಿ, ಯಾರಿಂದಾದರೂ ತಗೊಳ್ಳಿ. ಸಾಧನೆಯನ್ನು ಕರೆಕ್ಟಾಗಿ ಕಟ್ಟುನಿಟ್ಟಾಗಿ ಮಾಡಿದ್ರೆ ಜೀವನದಲ್ಲಿ ಬಹಳ ಒಂದು ಅಭಿವೃದ್ಧಿ ಅನುಕೂಲ ಅಂತಕ್ಕಂಥದ್ದು ನಿಮ್ಮದಾಗತ್ತೆ. ಇದು ಬಹಳ ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ ಆಗಿತ್ತು, ಅದಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.